ಶೇಕ್ಸ್ಪಿಯರ್ನ ಒಥೆಲ್ಲೊ ನಾಟಕದ ಮೊದಲ ಅಂಕದ ಮೂರನೇ ದೃಶ್ಯವು ಒಥೆಲ್ಲೊನ ಕಥೆಯನ್ನು ಹೆಚ್ಚು ಗಾಢವಾಗಿ ಮುಂದೆ ತಂದುಕೊಡುತ್ತದೆ. ಈ ದೃಶ್ಯವು ಮಹತ್ವದ ಸಭೆಯಲ್ಲಿ ಆರಂಭವಾಗುತ್ತದೆ. ವೆನಿಸ್ ನಗರದ ಡ್ಯೂಕ್ ಮತ್ತು ಮಂತ್ರಿಗಳು ತುರ್ತು ಸಭೆ ನಡೆಸಿದ್ದಾರೆ, ಏಕೆಂದರೆ ಟರ್ಕಿ ಸೇನೆ ಸೈಪ್ರಸ್ ದ್ವೀಪವನ್ನು ಆಕ್ರಮಿಸಲು ಯೋಜಿಸುತ್ತಿದೆ ಎಂಬ ಸುದ್ದಿ ಬರುತ್ತದೆ. ಸೈಪ್ರಸ್ ವೆನಿಸಿಗೆ ಸೇರಿದ ದ್ವೀಪವಾಗಿದ್ದು, ಅದನ್ನು ರಕ್ಷಿಸಲು ಅತ್ಯುತ್ತಮ ಸೈನಿಕನ ಅವಶ್ಯಕತೆ ಇದೆ. ಹಾಗಾಗಿ, ಡ್ಯೂಕ್ ಮತ್ತು ಮಂತ್ರಿಗಳು ಒಥೆಲ್ಲೊನನ್ನು ಆಯ್ಕೆ ಮಾಡುತ್ತಾರೆ, ಅವನ ಮೇಲೆ ಸಂಪೂರ್ಣ ವಿಶ್ವಾಸವಿಡುತ್ತಾರೆ. ಇದು ಒಥೆಲ್ಲೊಗೆ ಅವನ ಶಕ್ತಿಶಾಲಿತ್ವ ಮತ್ತು ಆಸ್ಥೆಯನ್ನು ತೋರಿಸುತ್ತದೆ. ಅಲ್ಲಿಗೆ ದೇಸ್ದೆಮೋನಾಳ ತಂದೆ ಬ್ರಾಬಾನ್ಶಿಯೋ ಕೋಪ ಮತ್ತು ಸಂಕಟದಿಂದ ಬರುತ್ತಾನೆ. ಅವನು ದೇಸ್ದೆಮೋನಾಳು ಒಥೆಲ್ಲೊನೊಂದಿಗೆ ಗುಪ್ತವಾಗಿ ಮದುವೆಯಾದುದು ತಿಳಿದುಕೊಂಡಿದ್ದಾನೆ. ಬ್ರಾಬಾನ್ಶಿಯೋನು ಒಥೆಲ್ಲೊ ಮೇಲಣ ಕೋಪದಿಂದ ಅವನ ಮೇಲೆ ಮಂತ್ರವಶೀಕರಣದ ದೋಷಾರೋಪಣೆ ಮಾಡುತ್ತಾನೆ. ಅವನಿಗೆ ತಾನೇನು ದೇಸ್ದೆಮೋನಾಳು ಸ್ವತಃ ಒಥೆಲ್ಲೊನನ್ನು ಇಷ್ಟಪಟ್ಟಿಲ್ಲವೆಂದು ಶಂಕೆಯುಂಟಾಗುತ್ತದೆ. ಇದರಿಂದ ಬ್ರಾಬಾನ್ಶಿಯೋನ ಔನ್ನತ್ಯ ಭಾವನೆ ಮತ್ತು ವಿವಾಹದಲ್ಲಿ ವರ್ಣಭೇದದ ಸಮಸ್ಯೆಯನ್ನು ಅವನು ಹೇಗೆ ನೋಡುತ್ತಾನೆ ಎಂಬುದು ಗೊತ್ತಾಗುತ್ತದೆ. ಡ್ಯೂಕ್ ಬ್ರಾಬಾನ್ಶಿಯೋನ ಮಾತುಗಳನ್ನು ಕೇಳಿ ಒಥೆಲ್ಲೊನಿಗೆ ತನ್ನ ನಿಲುವು ತಿಳಿಸುವ ಅವಕಾಶ ನೀಡುತ್ತಾನೆ. ಒಥೆಲ್ಲೊ ಒಂದು ಮಹತ್ವದ ಭಾಷಣ ಮಾಡುತ್ತಾನೆ, ಅಲ್ಲಿ ಆತನು ಮತ್ತು ದೇಸ್ದೆಮೋನಾಳ ಪ್ರೀತಿಯ ಕಥೆಯನ್ನು ಹೇಳುತ್ತಾನೆ. ದೇಸ್ದೆಮೋನಾಳು ಒಥೆಲ್ಲೊನ ಕಥೆಗಳಿಗೆ, ಅವನ ಯುದ್ಧಕಥೆಗಳಿಗೆ ತೀವ್ರವಾಗಿ ಆಕರ್ಷಿತಳಾಗಿದ್ದಾಳೆ. ಅವನು ಯಾವ ರೀತಿ ತನ್ನ ಜೀವನದ ಸಂಕಷ್ಟಗಳನ್ನು ಎದುರಿಸಿದ್ದಾನೆ ಎಂಬುದು ಅವಳನ್ನು ಆಕರ್ಷಿಸಿದೆ. ಈ ಭಾಷಣದಿಂದ ಒಥೆಲ್ಲೊನ ಒಳ್ಳೆಯತೆಯನ್ನು, ಅವನ ಸತ್ಯಾಸತ್ಯತೆಯನ್ನು ಮತ್ತು ದೇಸ್ದೆಮೋನಾಳ ಮೇಲೆ ಅವನಾದ ಪ್ರೀತಿಯ ನಂಬಿಕೆಯನ್ನು ನೋಡಬಹುದು. ಡ್ಯೂಕ್ ಮತ್ತು ಇತರ ಮಂತ್ರಿಗಳು ಅವನ ನಿರ್ದೋಷಿತ್ವಕ್ಕೆ ನಂಬಿಕೆ ಮೂಡಿಸುತ್ತಾರೆ. ಅದರ ನಂತರ ದೇಸ್ದೆಮೋನಾಳನ್ನು ಕರೆಸುತ್ತಾರೆ ಮತ್ತು ಅವಳು ತಾನು ಸ್ವತಃ ಒಥೆಲ್ಲೊನನ್ನು ಮದುವೆಯಾಗಲು ಒಪ್ಪಿಗೆ ಸೂಚಿಸಿದರೆಂದು ಹೇಳುತ್ತಾಳೆ. ಬ್ರಾಬಾನ್ಶಿಯೋನು ನಿರೀಕ್ಷಿಸದಂತೆ ಅವಳು ತಂದೆಯ ವಿರೋಧದ ಮಧ್ಯದಲ್ಲಿಯೂ ಒಥೆಲ್ಲೊಗೆ ಆಸ್ಥೆ ತೋರಿಸುತ್ತಾಳೆ. ಆದರೂ ಬ್ರಾಬಾನ್ಶಿಯೋ ಒಥೆಲ್ಲೊಗೆ ಎಚ್ಚರಿಕೆ ನೀಡುತ್ತಾನೆ, ನಿನ್ನನ್ನು ಅವಳು ಒಂದು ದಿನ ಮೋಸ ಮಾಡಬಹುದು ಎಂಬುದಾಗಿ ಹೇಳುತ್ತಾನೆ. ಅದು ತನ್ನ ಕೋಪವನ್ನು ತೋರ್ಪಡಿಸುತ್ತದೆ. ಸೈನಿಕವಾಗಿ ಒಥೆಲ್ಲೊಗೆ ಸೈಪ್ರಸ್ಸಿಗೆ ಕೂಡಲೇ ಹೋಗಬೇಕಾಗಿದೆ, ಈ ಸುದ್ದಿ ಬಂದಿದೆ. ಡ್ಯೂಕ್ ಆಜ್ಞೆಯನ್ನು ನೀಡುತ್ತಾನೆ. ದೇಸ್ದೆಮೋನಾಳು ತನ್ನ ಪತಿಯನ್ನು ಸಾಥ್ ಮಾಡುವುದಾಗಿ ಹೇಳಿದರೂ ಅವಳಿಗೆ ಸಹ ಆ ಸ್ಥಳಕ್ಕೆ ಹೋಗುವ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಇದರಿಂದ ದೇಸ್ದೆಮೋನಾಳ ಶೌರ್ಯ ಮತ್ತು ಒಥೆಲ್ಲೊನ ಮೇಲೆ ಅವಳ ಪ್ರೀತಿ ಹೆಚ್ಚಾಗಿದೆ ಎಂದು ತೋರುತ್ತದೆ. ಇದಾದ ನಂತರ ಇಯಾಗೋ ಒಥೆಲ್ಲೊನಲ್ಲಿ ಈರ್ಷೆಯಿಂದಿರುವವನಾದರೋ ರೊಡೆರಿಗೊನನ್ನು ಪ್ರೇರೇಪಿಸುತ್ತಾನೆ ಈ ವಿವಾಹದ ವಿರೋಧವನ್ನು ಮುಂದುವರಿಸಲು. ರೊಡೆರಿಗೊ ದೇಸ್ದೆಮೋನಾಳ ಮೇಲೆ ಪ್ರೀತಿಸುತ್ತಾನೆ, ಹಾಗಾಗಿ ಇಯಾಗೋ ಅವನನ್ನು ತನ್ನ ಚಾಲುಗಳಲ್ಲಿ ಬಳಸಲು ಯೋಜಿಸುತ್ತಾನೆ.
ಇಯಾಗೊ ಅವನನ್ನು ಸೈಪ್ರಸ್ಸಿಗೆ ಬಂದು ದೇಸ್ಡೆಮೋನಾಳ ಪ್ರೀತಿಯನ್ನು ಪಡೆಯಲು ಸಹಾಯ ಮಾಡುವುದಾಗಿ ಹೇಳುತ್ತಾನೆ. ಇಯಾಗೊನ ಈ ಕೋಪಭಾವನೆ ಮತ್ತು ಮೋಸದ ಸ್ವಭಾವ ಇದರಲ್ಲಿ ಸ್ಪಷ್ಟವಾಗುತ್ತದೆ. ಇದಾದ ನಂತರದ ಒಂದು ಅಂತರಂಗದ ಮಾತುಕತೆಯಲ್ಲಿ ಇಯಾಗೊ ತನ್ನ ನಿಜವಾದ ಉದ್ದೇಶಗಳನ್ನು ಹೇಳುತ್ತಾನೆ. ಅವನಿಗೆ ಒಥೆಲ್ಲೊನ ಮೇಲೆ ತೀವ್ರ ಈರ್ಷ್ಯೆ ಇದೆ, ಏಕೆಂದರೆ ಅವನನ್ನು ಅವಮಾನಿಸಿದ್ದಾನೆ ಮತ್ತು ಅವನ ಸ್ಥಳವನ್ನು ಕಾಸಿಯೋಗೆ ಕೊಟ್ಟಿದ್ದಾನೆ ಎಂಬುದನ್ನು ಇಯಾಗೊ ಮನಸ್ಸಿನಲ್ಲಿ ತುಂಬಿಕೊಂಡಿದ್ದಾನೆ. ಹಾಗಾಗಿ, ಅವನು ದೇಸ್ಡೆಮೋನಾಳ ಮೇಲೆ ಒಥೆಲ್ಲೊನಿಗೆ ಸಂಶಯ ಉಂಟುಮಾಡಿ, ಅವರ ಪ್ರೀತಿಯಲ್ಲಿ ಅಸಹನೆ ಬೀರಲು ಇಚ್ಛಿಸುತ್ತಾನೆ. ಈ ದೃಶ್ಯವು ಮುಕ್ತಾಯವಾಗುತ್ತದೆ ಮತ್ತು ಇದರಲ್ಲಿ ಮುಖ್ಯವಾದ ಪ್ರಮುಖ ಸಂಧಿಗಳು, ಒಥೆಲ್ಲೊ ಮತ್ತು ದೇಸ್ಡೆಮೋನಾಳ ನಿಜವಾದ ಪ್ರೀತಿಗೆ ವಿರುದ್ಧವಾದ ಸಮಾಜದ ವ್ಯತ್ಯಾಸಗಳು, ಬ್ರಾಬಾನ್ಶಿಯೋನ ಅಸಹನೆ ಮತ್ತು ಇಯಾಗೊನ ಹಾಳಾಗಿರುವ ನಿಜವಾದ ಸ್ವಭಾವವನ್ನೇ ತೋರಿಸುತ್ತದೆ.